ಪರಿಸ್ಥಿತಿ ಏನಿದೆ ಇವಾಗ?
ಮಾಡೋಣ, ಸಂದರ್ಭ ಬಂದರೆ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಬಡ್ಜೆಟ್ ಡಿಸ್ಕಷನ್ಸ್ ನಡೆಸ್ತಾ ಇದ್ದಾರೆ. ಇನ್ನೇನು ಅಂತಿಮ ಆಗ್ತದೆ. 7ನೇ ತಾರೀಕು ಬಡ್ಜೆಟನ್ನು, ರಾಜ್ಯಕ್ಕೆ ಬಡ್ಜೆಟ್ 16ನೇ ಬಡ್ಜೆಟನ್ನು ಮಂಡಿಸ್ತಾ ಇದ್ದಾರೆ ಅವರು.
Well, yes, the Karnataka police has arrested 5 people in the particular student case.
ಆ ಸಂದರ್ಭದಲ್ಲಿ
The Home Minister is here right now.
ನಮಗೆ ಯಾವ ರೀತಿ ರಾಜ್ಯಕ್ಕೆ ಕೊಡ್ತಾರೆ ಅನ್ನೋದನ್ನು ನಾನು ಕಾದು ನೋಡೋಣ.
So just getting a reaction from him on as to what the incident here. Because the Jammu Kashmir Chief Minister is also from Karnataka, asking the Karnataka government to take strict action on official activities at the university in Vijayapura University.
ನಾವು ಈಗ ಹಳೆ ಬಿಲ್ಗಳು ಕೊಟ್ಟು, ಗ್ಯಾರಂಟಿಗಳನ್ನು ಕೊಟ್ಟು, ಡೆವಲಪ್ಮೆಂಟನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ.
Now the Home Minister is right now.
ನಿಜ, ಈ financial ಇರೆಗ್ಯುಲಾರಿಟೀಸಲ್ಲಿರುವಾಗ, ಏ ಇರಪ್ಪ, Financial irregularity ಇರುವಾಗ ಅದನ್ನು ಸರಿಪಡಿಸೋಳಕ್ಕೆ ನಮ್ಗೆ ಸ್ವಲ್ಪ ಸಮಯ ಹಿಡಿದಿದೆ.
We just spoke across to him about this incident. Briefing also. There you see that the intelligence said that stop her react on the
ಅದನ್ನು ಮಾಡ್ತಾ ಇದ್ದೀವಿ.
ಸರ್, Congress ಅಲ್ಲಿ ಗೊಂದಲದ ಬೆಳವಣಿಗೆ.
ಸಾಕು ಬಿಡಿ.
ನಾಯಕರನ್ನು ಭೇಟಿಯಾಗಿದ್ದೀರಾ, ಏನೆಲ್ಲ ವಿಚಾರ ಚರ್ಚೆ ಆಯ್ತು ಸರ್?
ಮೊದಲನೇದಾಗಿ ನಾನು ಡೆಲ್ಲಿ ಪ್ರವಾಸ ಮಾಡಿದ್ದು ಸಂಪೂರ್ಣವಾಗಿ ಖಾಸಗಿ ಕೆಲಸಗಳಿಗೆ, ಯಾವುದೇ ರಾಜಕೀಯದ ಕಾರ್ಯಕ್ರಮ ಇಟ್ಕೊಂಡಿರಲಿಲ್ಲ. ನಾನು ನಮ್ಮ AICC head quarters ಏನು ಉದ್ಘಾಟನೆ ಮಾಡಿದ್ರು, ಆ ಕಾರ್ಯಕ್ರಮಕ್ಕೆ ನಾನು ಹೋಗಿರಲಿಲ್ಲ. ಆಮೇಲೆ ಹೊಸದಾಗಿ ಹೆಡ್ ಕ್ವಾರ್ಟರ್ಸ್ ಮಾಡಿದಾಗ ಅದನ್ನು ನೋಡಬೇಕು ಅಂಥೇಳಿ ನಾನು ಅಲ್ಲಿಗೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ನಮ್ಮ ಜನರಲ್ ಸೆಕ್ರೆಟರಿ ಹೆಡ್ ಕ್ವಾರ್ಟರ್ಸು ವೇಣುಗೋಪಾಲ್ ಅವರಿದ್ದರು, ಅವ್ರನ್ನ ಮಾತಾಡಿಸ್ಕೊಂಡು ಬಂದೆ. ಅಷ್ಟು ಬಿಟ್ಟರೆ ಬೇರೆ ನಾನು ಯಾರಿಗೂ ಭೇಟಿನೂ ಮಾಡಿಲ್ಲ. ನಾನು ಯಾವುದೇ ರಾಜಕೀಯದ ಅಜೆಂಡಾ ಇಟ್ಕೊಂಡು ನಾನು ಹೋಗಿರಲಿಲ್ಲ.
Sir, Venugopal
Thanks to all of you.
ಅವ್ರ ಜೊತೆ ಸರ್
ನಿಮಗೆಲ್ಲ ಅಭಿನಂದನೆ ಹೇಳ್ತೀನಿ. ನಿಮ್ಮ ನಿಮ್ಮ ದೃಷ್ಟಿಕೋನದಲ್ಲಿ ವ್ಯಾಖ್ಯಾನ ಮಾಡಿದ್ದೀರಾ, ಧನ್ಯವಾದಗಳು.
ವ್ಯಾಖ್ಯಾನ ಏನೇ ಆದ್ರು
ಆದರೆ ನಾನು ಅಂಥದ್ದು ಯಾವುದೇ ಬೆಳವಣಿಗೆ ಇಲ್ಲ, ನಾನು ಅಂಥದ್ದು ಯಾವುದೂ ಕೂಡ ಅವ್ರ ಜೊತೆ ಮಾತನಾಡಿಲ್ಲ. ಮುಚ್ಚಿಡೋ ಅಂಥದ್ದೇನಿಲ್ಲ ಇಲ್ಲಿ. ನಿಮ್ಮ ಹತ್ರ ಮಾತಾಡಿ ಅಥವಾ ಜನಸಮುದಾಯಕ್ಕೆ ಗೊತ್ತಾಗುವಂಥ ವಿಚಾರಗಳೇ ರಾಜಕೀಯ. ಆದ್ದರಿಂದ ಮುಚ್ಚಿಡೋ ಅಂಥದ್ದು ಏನೂ ಇಲ್ಲ. ನಾವು ಒಂದು ವೇಳೆ ಆ ರೀತಿ ಏನಾದರೂ ಮಾತನಾಡಿದರೆ, ಆ ರೀತಿ ಅಜೆಂಡಾ ಇಟ್ಕೊಂಡು ನಾನು ಹೋಗಿದ್ರೆ ಅದನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳೋಕ್ಕೇನು ನನಗೇನು ಅಂಜಿಕೆ ಇಲ್ಲ. ಆದರೆ ಅಂಥದ್ದು ಯಾವುದು ಕೂಡ ಅಧ್ಯಕ್ಷರ ಬದಲಾವಣೆ ವಿಚಾರ ಇರ್ಬೋದು, ಮುಖ್ಯಮಂತ್ರಿಗಳ ವಿಚಾರ ಇರ್ಬೋದು, ಅವೆಲ್ಲವನ್ನು ಕೂಡ ಯಾವುದನ್ನು ನಾನು ಎಲ್ಲಿಯೂ ಮಾತನಾಡಿಲ್ಲ. ಇದು ನಿಮಗೆ ಅದು ಗಮನಕ್ಕೆ ಇರಲಿ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಶೋಷಿತರ ಸಮಾವೇಶದ ಬಗ್ಗೆ ಏನಾದ್ರು ಮಾತಾಡಿದ್ರ ಸರ್?
ಮತ್ತು ಇಲ್ಲ, ಯಾವುದನ್ನು ಮಾತಾಡಿಲ್ಲ ಅಂದರೆ ಅದು ಬರಲ್ವಲ್ಲ. ಶೋಷಿತ ಸಮಾವೇಶ ಮಾಡೋದ್ರ ಬಗ್ಗೆನೂ ಕೂಡ ನಾನು ಮಾತಾಡಿಲ್ಲ, ರಾಜಕೀಯನೇ ಮಾತಾಡಿಲ್ಲ. ನಾನು ಕರ್ಟಸಿ ಕಾಲು ಅಲ್ಲಿ ಇದ್ದಾರೆ ಅಂತ ನಾನು ಅಲ್ಲಿ ಹೋದಾಗ ಯಾರ್ಯಾರು ಜನರಲ್ ಸೆಕ್ರೆಟರೀಸ್ಗಳಿದ್ದಾರೆ, ಹೊಸದಾಗಿ ಕಚೇರಿ ಇದೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ, ಯಾರಿದ್ದಾರಪ್ಪ ಅಂತ ಕೇಳಿದಾಗ ಅವರು GSO ಇದ್ದಾರೆ ಅಂದರು. ಸ್ವಾಭಾವಿಕವಾಗಿ ನಾವು ಅವ್ರನ್ನ ಭೇಟಿ ಮಾಡ್ತೀವಿ. ಭೇಟಿ ಮಾಡಿ ಒಂದು 10-15 ಮಿನಿಟ್ಸ್ ಕೂತ್ಕೊಂಡು ಮಾತಾಡ್ಕೊಂಡು ಬಂದಿದ್ದೇನೆ. ಆ ರೀತಿ ನನಗೆ ಅಜೆಂಡಾ ಇದ್ದರೆ ನಾನು ಸೋನಿಯಾ ಗಾಂಧೀಜಿ ಅವ್ರನ್ನ, Rahul Gandhi ಅವ್ರನ್ನ, ಅಧ್ಯಕ್ಷರು ಖರ್ಗೆ ಅವ್ರನ್ನ ಎಲ್ಲರನ್ನೂ ಭೇಟಿ ಮಾಡ್ತಿದ್ದೆ. ಅಂಥ ಅಜೆಂಡಾ ನಾನು ಯಾವುದನ್ನು ಇಟ್ಕೊಂಡು ಹೋಗಿರಲಿಲ್ಲ. ಇದು ನಿಮ್ಮ ಸ್ಪಷ್ಟೀಕರಣ ನಿಮಗೆ ಕೊಡೋದಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಈಗ ರಾಜ್ಯ
If there is anything like that, the local police will take action. If there is some complaint or if there is something which suo motu has to be registered, the police locally, they will do it. And there is a standing instructions that institutions, educational institutions, there should not be any ragging. Anti-ragging committees have to be formed in every institution. That is the law. That is the instructions. So if there is no committee to look into those ragging incidents, I think the institution has to be instructed. And if there is an FIR, if there is a complaint, the local police will take action.
Sir, the Pratap Simha has tweeted saying that, given a bite, sir, that Muslims are barbarous and they are criminals, and the state government is covered and defending the not arresting Muslims in the Udayagiri incident in Mysore.
No, no, no. See, anybody and everybody can comment, but there is a law, there is an administration, there is a governance, and accordingly, that will happen. And Udayagiri, I personally myself has visited. Apart from all those people who have visited, I have visited myself, and I have taken the facts. Accordingly, the course of action has been initiated. People have been arrested and actions have been initiated.
He's saying there's pressure from, this is saying the pressure from Chief Minister on you not to arrest Muslims.
No, it is not like that. Why should Chief Minister tell me not to arrest or arrest? This kind of things will not happen. There is no such instructions.
So BJP is crying foul about Lokayukta giving clean chit to the Chief Minister and his family.
See, when they want, if they get a judgment or reports in their favor, whatever they feel, then they'll appreciate Lokayukta. It's always the case, we have seen. And Lokayukta definitely have done their job. Because of whatever reasons, maybe lack of evidences or maybe, there are no findings. I don't know exactly. I have not seen the report or judgment. But, definitely they have taken, according to the law.
So you just returned from Delhi, meeting KC Venugopal. Speculations are you demanded that someone from the SC, ST or OBC community should become the party president post.
Absolutely no discussions. I have gone to Delhi on my own personal work.
And I happened to go to the headquarters because it is a new building, and I met KC. KC is a general secretary organization. So I just met him for a brief period. There was no discussion about state affairs. And unnecessarily, of course, you friends are very good friends for me. You have highlighted so many things, speculated so many things, but all that is not true. Thank you.
So today's cabinet. Any
ಸಹಜವಾಗಿ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಗೊಂದಲಗಳ ಬಗ್ಗೆ ಪ್ರಸ್ತಾಪ ಆದೇ ಆಗುತ್ತೆ ಸರ್ ಅನೌಪಚಾರಿಕ ಚರ್ಚೆ ಸಂದರ್ಭದಲ್ಲಿ. ಏನ್ ಸ್ಪಷ್ಟನೆ
ಇಲ್ಲ, ಅಂಥದ್ದು ಯಾವುದು ಮಾತಾಡಿಲ್ಲ ನಾನು.
ಏನು ರಾಜ್ಯದ?
ಅದನ್ನು ಮಾತಾಡಿದರೆ ನಿಮ್ಮ ಹತ್ರ ಮುಚ್ಚಿಡೋದೇನ್ರಿ? ಮಾತಾಡಿದರೆ ಮಾತಾಡಿದ್ದೀನಿ ಅಂತ ಹೇಳ್ತೀನಪ್ಪ. ನಿಮಗೆ ಅದರಿಂದ ನಿಮಗೂ ನಮಗೂ ಏನು ವ್ಯತ್ಯಾಸ ಬರುತ್ತೆ?
ಎಲ್ಲವನ್ನು ಓಪನ್ ಆಗಿ ಹೇಳಕ್ಕಾಗಲ್ವಲ್ಲ ಅಂತ ಹೇಳ್ತೀರಲ್ಲ ಸರ್ ಟೈಮಲ್ಲಿ.
ಅಲ್ಲ, ಎಲ್ಲವನ್ನೂ ಓಪನ್ ಆಗಿ ಹೇಳೋಕ್ಕೂ ಆಗಲ್ಲ, ಅದು ಬೇರೆ ವಿಷಯ. ಆದರೆ ನಾ ಮಾತಾಡೇ ಇಲ್ವಲ್ಲ.
ಇದು ಈ ಭೇಟಿಗೂ ಅನ್ವಯ ಆಗುತ್ತೆ ಸರ್ ಎಲ್ಲವನ್ನು.
ಇಲ್ಲ ಇಲ್ಲ, ಆ ಥರ ಆಗಲ್ಲ. ನಾನು ಮಾತಾಡಿದರೆ ಮಾತಾಡಿದೆ ಅಂತ ಹೇಳ್ತೀನಿ, ಅದರಲ್ಲೇನಿದೆ?
ಸರ್, ಇನ್ನೊಂದು ಸರ್,
ಕದ್ದು ಮುಚ್ಚಿ ಮಾಡೋ ಅಂಥದ್ದೇನಿಲ್ಲ.
ಈ ಪೊಲೀಸದ್ದು ವಯೋಮಿತಿ ಸರ್ 27ರಿಂದ 33ಕ್ಕೆ CM ಈಗ ಆಲ್ರೆಡಿ ಹೇಳಿದಾರಂತೆ. ಬಟ್ ಇವತ್ತು ಕ್ಯಾಬಿನೆಟಲ್ಲಿ ಏನಾದ್ರು ಚರ್ಚೆ ಆಗ್ಬೋದು ಸರ್?
ಇಲ್ಲ, ಸಬ್ಜೆಕ್ಟ್ ಯಾವುದು ನಮ್ಮ ಇಲಾಖೆದು ಯಾವುದು ಸಬ್ಜೆಕ್ಟ್ ಇಲ್ಲ ಇವತ್ತು. ಅಡಿಷನಲ್ ಅಜೆಂಡಾದಲ್ಲಿ ಏನಾದರೂ ಬಂದರೆ ಚರ್ಚೆ ಮಾಡ್ತೀವಿ. ಬಟ್ ನಮ್ಮಲ್ಲಿ ಯಾವುದು ಕೂಡ ಆ ರೀತಿ ಸಬ್ಜೆಕ್ಟ್ ಯಾವುದು ಇಲ್ಲ ನಮ್ಮ ಡಿಪಾರ್ಟ್ಮೆಂಟಿಂದು.
ಸರ್, ಮೂಡ ಕೇಸಲ್ಲಿ ಸಿಎಂ ಅವರಿಗೆ ಕ್ಲೀನ್ ಚಿಟ್. BJP ಆರೋಪ ನಾವು ಮೊದಲೇ ಹೇಳಿದ್ವಿ, ಲೋಕಾಯುಕ್ತ ಇದೇ ತನಿಖೆ ಆಗುತ್ತೆ ಅಂತ. ಸೊ ಅದೇ ಬಂದಿದೆ, ಸಿಬಿಐ ಕೊಡಬೇಕು ಅಂತ ಒತ್ತಡವನ್ನ BJP ಮಾಡ್ತಿದೆ.
ಇಲ್ಲ, ಅವರು CBI ಕೊಡೋ ವಿಚಾರದಲ್ಲಿ ಈಗಾಗಲೇ ಹೈಕೋರ್ಟ್ ಆದೇಶ ಮಾಡಿದ್ದಾರೆ. CBI ಕೊಡೋ ಅಗತ್ಯ ಇಲ್ಲ, ಲೋಕಾಯುಕ್ತದವರು ತನಿಖೆ ನಡೆಸ್ತಾ ಇದ್ದಾರೆ. ಟೂ ಏಜೆನ್ಸೀಸು ಒಂದೇ ಸಬ್ಜೆಕ್ಟ್ನಲ್ಲಿ ತನಿಖೆ ಮಾಡತಕ್ಕಂಥದ್ದು ಆಗಬಾರ್ದು, ಅದು ಕಾನೂನಿಗೆ ವಿರುದ್ಧ ಅಂಥೇಳಿ ಅವರು ಹೇಳಿದ್ದಾರೆ. ಅದು CBI ವಿಚಾರ ಅದು. ಎರಡನೇದು, ಲೋಕಾಯುಕ್ತದವರು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರು ಅವರ ತನಿಖೆ, ಹಾಗಾದರೆ ಅವ್ರ ತನಿಖೆನೇ ಪ್ರಶ್ನೆ ಮಾಡ್ತಾ ಇದ್ದಾರೆ BJPಯವರು.
ಮಾಡ್ತಿದ್ದಾರೆ ಸರ್.
ತನಿಖೆ ಅವರಿಗೆ ಸಿಕ್ಕಿದ ಸಾಕ್ಷ್ಯಾಧಾರದ ಮೇಲೆ ಅವರು ತೀರ್ಮಾನ ಮಾಡಿದ್ದಾರೆ. ಸಾಕ್ಷಿಗಳೇ ಇಲ್ಲ, ಪುರಾವೆಗಳಿಲ್ಲ ಅಂತ ಹೇಳಿದಾಗ ಅವರು ಒಂದು ತೀರ್ಮಾನ ಕೊಟ್ಟಿದ್ದಾರೆ. ಅದನ್ನು ಪ್ರಶ್ನೆ ಮಾಡೋದು ಎಷ್ಟು ಸರಿ ಅಂತ ಅವರೇ ಯೋಚನೆ. ಇವರಿಗೆ ಅನುಕೂಲ ಆದಾಗ ಎಲ್ಲವೂ ಸರಿ ಇರುತ್ತೆ, ಇವರಿಗೆ ವಿರುದ್ಧವಾಗಿ ವಿಚಾರಗಳು ಬಂದಾಗ ಸರಿ ಇರೋದಿಲ್ಲ. ಅದೆಂಥ ರಾಜಕೀಯ ಅದು ಅಂತ ನಂಗೆ ಗೊತ್ತಾಗಲ್ಲ.
ಸರ್, ವಿಜೇಂದ್ರ ಅವರು CBIಗೆ ತನಿಖೆ ಕೊಡಬೇಕು ಅಂತ ಆಗ್ರಹ ಮಾಡಿದ್ರು.
ನಾ ಹೇಳಿದ್ನಲ್ಲ, ಈಗ ಕೋರ್ಟೇ, ಹೈಕೋರ್ಟೇ ಬೇಡ ಅಂತ ಹೇಳುವಾಗ ಅವ್ರು ಮತ್ತೆ ಹೋಗಲಿ ಕೋರ್ಟಿಗೆ, ಕೋರ್ಟ್ ಮುಂದೆ ಹೋಗಿ ಮತ್ತೆ ಒತ್ತಾಯ ಮಾಡಲಿ CBI ಕೊಡಿ ಅಂತೇಳಿ. ಈಗಾಗಲೇ ಕೋರ್ಟ್ ತೀರ್ಮಾನ ಮಾಡಿದೆ CBI ಅಗತ್ಯ ಇಲ್ಲ ಅಂತೇಳಿ. ಮತ್ತು ಮತ್ತು ಅದನ್ನೇ ಮಾತಾಡ್ತಾ ಇದ್ರೆ ಅದಕ್ಕೇನು ಅರ್ಥ ಇದೆ?
ಅಲ್ಲ ಸರ್, ಕೋರ್ಟ್ ಹೈಕೋರ್ಟ್ ಹೇಳ್ಬೇಕಾದ್ರೆ ತನಿಖೆ, ಲೋಕಾಯುಕ್ತ ತನಿಖೆ ಹೇಳ್ಬೇಕಾದಾಗ ಹೌದು ಇಲ್ಲಿ ಲೋಪ ಆಗಿರುವಂತಹ ಅಂಶಗಳು ಮೇಲ್ನೋಟ ಕಾಣಬರುತ್ತಿದೆ ಅಂತ ಜಡ್ಜ್ಮೆಂಟ್ ಅಲ್ಲಿ ಹೇಳಿತ್ತು. ಲೋಕಾಯುಕ್ತದವ್ರು ಹೇಳ್ತಾರೆ ಸಾಕ್ಷಿನೇ ಇಲ್ಲ ಅನ್ನುವಂಥದ್ದು, ಅನುಮಾನ ಬರಲ್ವಾ ಇದಕ್ಕೆ ಅನ್ನುವಂಥದ್ದು.
ನೋಡಿ, ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಅಂದಾಗ ಅದನ್ನು ತನಿಖೆ ಮಾಡೋಕ್ಕೋಸ್ಕರ ತಾನೇ ಕೊಟ್ಟಿದ್ದವರು. ಲೋಕಾಯುಕ್ತದವರೇ ತನಿಖೆ ಮಾಡಬೇಕು ಅಂತ ಅವ್ರು ಹೇಳಿದ್ದಲ್ವಾ? ಸೊ ತನಿಖೆ ಮಾಡಿದ್ದಾರೆ. ತನಿಖೆನಲ್ಲಿ ಇಲ್ಲಪ್ಪ ಮೇಲ್ನೋಟಕ್ಕೆ ನೀವು ಅಂದ್ಕೊಂಡಿದ್ರೆ ಅದಿಲ್ಲ ಅಂತ ಹೇಳಿದ್ದಾರೆ.
ಸರ್ಕಾರದ ಅಂಡರಲ್ಲಿ ಇರೋಂಥದ್ದು ಇನ್ನು ಏನನ್ನು ನಿರೀಕ್ಷೆ ಮಾಡೋಕ್ಕಾಗತ್ತೆ ಅನ್ನುವಂಥದ್ದು.
ನೋಡಿ, it is an independent body. ಸರ್ಕಾರದಲ್ಲಿ ಅಂಡರ್ ಹೆಂಗೆ ಅಂಡರ್ ಇರುತ್ತೆ? ಏನು ಡೇ ಟು ಡೇ ಅಡ್ಮಿನಿಸ್ಟ್ರೇಟಿವ್ ಇದರಲ್ಲಿ ಅಥವಾ ಅವರ ಕೆಲಸ ಕಾರ್ಯಗಳಲ್ಲಿ ಸರ್ಕಾರ ಏನಾದರೂ ಕೂಡ ಡೈರೆಕ್ಷನ್ ಕೊಡುತ್ತಾ ಅಥವಾ ಸರ್ಕಾರ ಈ ರೀತಿ ಮಾಡಿ ಆ ರೀತಿ ಮಾಡಿ ಅಂತ ಹೇಳೋಕ್ಕಾಗುತ್ತಾ? It's an independent body. Lokayukta is an independent body.
Sir, CM 5 ವರ್ಷ ಪೂರೈಸಬೇಕು, CM ಮುಂದುವರಿಬೇಕು ಅನ್ನೋ ದನಿಗೆ ಈ ಒಂದು ಲೋಕಾಯುಕ್ತ ಕ್ಲೀನ್ ಚಿಟ್ ಒಂದು ರೀತಿ ಬಲ ತುಂಬುತ್ತಾ ಸರ್?
ಇಲ್ಲ, ಅದ್ರ ಬಗ್ಗೆ ನಾನು ಹೇಳಿದ್ನಲ್ಲ, ರಾಜಕೀಯದ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಇಲ್ಲ, ರಾಜಕೀಯದ ಪ್ರಶ್ನೆಗಳು ಮಾತಾಡೋದು ಇಲ್ಲ.
ಅಲ್ಲ ಸರ್, ಈ ಲೋಕಾಯುಕ್ತ ಕ್ಲೀನ್ ಚಿಟ್ ವಿಚಾರ
ಅದಾಯ್ತಲ್ಲ, ಅದನ್ನು ನೀವು ಹಿಂಗೆ ಬೇಕು ಹಂಗೆ ತಿರುಗಿಸ್ಕೊಳ್ಳಿ.
ಸರ್, ಗೃಹಲಕ್ಷ್ಮಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಣ ಸರಿಯಾದ ರೀತಿ ಫಲಾನುಭವಿಗಳು ತಲುಪ್ತಿಲ್ಲ.
ಸ್ವಲ್ಪ ಒಂದೆರಡು ಏರಿಯಾನಲ್ಲಿ ಸ್ವಲ್ಪ ನಿಧಾನ ಆಗಿದೆ.
ಇಲ್ಲ ಸರ್, ರಾಜ್ಯಾದ್ಯಂತ ಆಗಿದೆ ಸರ್.
ಅದೇ ರಾಜ್ಯಾದ್ಯಂತನೇ ಒಂದೆರಡು ಇಲಾಖೆಗಳೆಲ್ಲ ಆಗಿದೆ. ಅದನ್ನು ಈಗ ಸರಿಪಡಿಸ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಈಗ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಆಮೇಲೆ ಡೇ 1 ಇಂದ ಗೃಹಲಕ್ಷ್ಮಿ ಪ್ರಾರಂಭ ಆಯ್ತು, ಪ್ರತಿ ತಿಂಗಳಿಗೆ ಹಾಕಿದ ಉದಾಹರಣೆನೇ ಇಲ್ಲ. 2 ತಿಂಗಳು ಯಾಕೆ ಇಲ್ಲ ಸರ್, ಆಗ್ತಿಲ್ಲ.
ಇಲ್ಲ, ಆಗ್ತಾ ಇದ್ದಾರೆ, ಕೆಲವು ಕಡೆ ಆಗ್ತಾ ಇದ್ದಾರೆ, ಕೆಲವು ಕಡೆ ನಿಧಾನ ಆಗಿದೆ. ಅದನ್ನೆಲ್ಲ ಸರಿಪಡಿಸ್ಕೊಳ್ತೀವಿ. ಇದು it's a first programme. ನಾವು ಇದನ್ನು ಭಾಳ ಏನೋ ಒಂದು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ ಥರ ಈ 5 ಗ್ಯಾರಂಟಿನ ಕೊಡೋದ್ರಲ್ಲಿ ಕೊಟ್ಕೊಂಡು ಬರ್ತಾ ಇದ್ದೀವಿ. ಒಂದೆರಡು ಬಾರಿ ನಿಧಾನ ಆಗಿದೆ, ಇಲ್ಲ ಅಂತನೂ ಹೇಳೋದಿಲ್ಲ. ಅದನ್ನು ಸರಿಪಡಿಸ್ಕೊಂಡು ಮುಂದೆ ಎಲ್ಲ ಸಿಸ್ಟಮೆಟೈಸ್ ಮಾಡ್ತೀವಿ.
ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಗ್ಯಾರಂಟಿ ಇರುತ್ತೆ, ಆಮೇಲೆ ಉಳಿದ ಸಮಯದಲ್ಲಿ.
ನಾನು ಅದೆಲ್ಲ ಇಲ್ಲ ನೋಡಿ, ಚುನಾವಣೆಗೆ ಏನು ಹೇಳಿದ್ವೋ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದೀವ ಇಲ್ವಾ? ಸ್ವಲ್ಪ ನಿಧಾನ ಆಗಿರ್ಬೋದು. ಈ ಫೈನಾನ್ಷಿಯಲ್ ಇದನ್ನು ಮಾಡುವಾಗ ಸ್ವಲ್ಪ ನಿಧಾನ ಆಗಿದೆ. ಎಷ್ಟು ಲಕ್ಷ ಕೋಟಿ ಅವರು ಬಿಲ್ಗಳು ಬಿಟ್ಟೋಗಿದ್ರು ಹಿಂದಿನ ಸರ್ಕಾರದವರು. ಲಕ್ಷಾಂತರ ಕೋಟಿ ಬಿಲ್ಗಳನ್ನು ಹಾಗೆ ಪಾವತಿ ಮಾಡದೆ ಹೋಗಿದ್ರು. ಅದನ್ನೆಲ್ಲವನ್ನು ಕೂಡ ಈಗ ನಾವು ಕೊಟ್ಟಿದ್ದೇವೆ. ಹಣಕಾಸಿನ ಮ್ಯಾನೇಜ್ ಮಾಡ್ತಕ್ಕಂಥದ್ದು ಅಷ್ಟು ಸುಲಭವಾಗಿ ಇರೋದಿಲ್ಲ. ಅದನ್ನು ಮ್ಯಾನೇಜ್ ಮಾಡಿಕೊಂಡು ಇಲ್ಲಿವರೆಗೂ ಯಾವುದೇ ಓವರ್ ಡ್ರಾಫ್ಟಿಂಗ್ ಮಾಡದೆ ಹಣಕಾಸಿನ ವ್ಯವಹಾರವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಅದನ್ನು ನಾನು ಜನರಲ್ಲಿ ಮನವಿ ಮಾಡ್ಕೊಳ್ತೇನೆ ಸರ್ಕಾರದ ಪರವಾಗಿ, ಅದನ್ನು ಸರಿಪಡಿಸ್ಕೊಡ್ತೇವೆ ಅಂತ.
ಸರ್, ಈಗ CM ಮತ್ತೆ AICC ಹೆಸರು ದುರ್ಬಳಕೆ ವಿಚಾರವಾಗಿ ರಾಜಣ್ಣ ಮತ್ತೆ DK Shivakumar ನಡುವೆ ಆರೋಪ ಪ್ರತ್ಯಾರೋಪ ನಡೀತಾ ಇದೆ ಸರ್. ಒಬ್ಬ ಹಿರಿಯ ನಾಯಕರಾಗಿ ಏನ್ ಹೇಳ್ತೀರಾ?
ನಾನೇನೂ ಹೇಳಲ್ಲ.
ಅಲ್ಲ, ಹೈಕಮಾಂಡ್ ಏನಾದ್ರು
ನಾನು ಹೇಳಿದಿಲ್ರಿ, ರಾಜಕೀಯದ ಪ್ರಶ್ನೆಗಳನ್ನ ಕೇಳಕ್ ಹೋಗಬೇಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್, ರಾಜಕೀಯದ ಪ್ರಶ್ನೆಗಳನ್ನ ಕೇಳಕ್ ಹೋಗಬೇಡಿ.
ಅಲ್ಲ ಸರ್, ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡ್ಬೇಕಂತಾನೆ ಸರ್.
ಆಮೇಲೆ ಇನ್ನೊಂದು, ನೀವು ಸ್ವಲ್ಪ ಬದಲಾಯಿಸ್ಕೊಳ್ಳಿ, ನೀವು ನಿಮ್ಮ ವಿಚಾರಗಳನ್ನು ಸ್ವಲ್ಪ ನೀವು ಮೀಡಿಯಾದವರು ಒಂಚೂರು ಬದಲಾಯಿಸ್ಕೋಬೇಕು. ಅವ್ರು ಹೇಳಿದ್ರು ನೀವೇನು ಹೇಳ್ತೀರಿ, ನೀವೇನು ಹೇಳಿದ್ರು ಅವ್ರೇನು ಹೇಳ್ತೀರಿ, ಇವೆಲ್ಲ ಸ್ವಲ್ಪ ಬದಲಾಯಿಸ್ಕೊಳ್ಳಿ. ಸ್ಟ್ರೈಟ್ ಫಾರ್ವರ್ಡ್ ಕ್ವಶನ್ಸ್ ಕೇಳಿ ಉತ್ತರ ಕೊಡ್ತೀವಿ.
ಸರ್, ಕ್ರಿಯೆಗೆ ಪ್ರತಿಕ್ರಿಯೆ ಅನ್ನೋದು ಹೋಗ್ತಿರುತ್ತೆ ಸರ್.
ಅದನ್ನ ನೀವು ಪ್ರತಿಕ್ರಿಯೆ ಬೇಕಾಗಿಲ್ಲಲ್ಲ,
ಅಲ್ಲ ಸರ್, ಕ್ರಿಯೆಗೆ ಪ್ರತಿಕ್ರಿಯೆ ಅನ್ನೋದು ಅಷ್ಟೇ ಅಲ್ವಾ ಸರ್ ಇದು?
ಅದನ್ನ ನೀವು ಕೇಳಬಾರ್ದು.
ಸರ್, ಈಗ ಶ್ವೇತಪತ್ರ ಮಂಡಿಸಬೇಕು ಈ ವಿಚಾರ.